ಎಲ್ರಿಗೂ ನಮಸ್ಕಾರ. ಇವತ್ತಿನ ಸ್ಪೆಷಲ್ ಮೊಟ್ಟೆ ಬಿರಿಯಾನಿ. ಸಾಮಾನ್ಯವಾಗಿ ಎಗ್ ಬಿರಿಯಾನಿ ಮಾಡ್ತಾ ಇರ್ತೀವಿ ಮನೆಯಲ್ಲಿ. ಪ್ಲೈನ್ ಮಾಡೋದ್ಕಿಂತ ಒಂದ್ಸಲ ಈ ತರ ಮೆಂತ್ಯ ಸೊಪ್ಪನ್ನ ಹಾಕಿ ಮಾಡಿ, ಘಮ ಘಮ ಅನ್ನತ್ತೆ, ತುಂಬಾ ರುಚಿಯಾಗುತ್ತೆ. ಮೊಟ್ಟೆ ಬಿರಿಯಾನಿ ಮಾಡ್ಕೊಳ್ಳಿಕ್ಕೆ ನಾನು ಒಂದು ಕಾಲು ಗ್ಲಾಸ್ ಆಗಷ್ಟು ನಾರ್ಮಲ್ ಸೋನಾ ಮಸೂರಿ ರೈಸ್ ತಗೊಂಡಿದ್ದೀನಿ. ನೀವು ಜೀರಾ ರೈಸ್ ಮನೆಯಲ್ಲಿದ್ರೆ ಜೀರಾ ರೈಸ್ ಆದ್ರೂ ತಗೋಬಹುದು, ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಕಾಲ್ ಗ್ಲಾಸ್ ಅಷ್ಟು ಬಾಸ್ಮತಿ ರೈಸ್ನ ಮಿಕ್ಸ್ ಮಾಡ್ತಾ ಇದ್ದೀನಿ. ಅಂದ್ರೆ ಟೋಟಲ್ ಒಂದೂವರೆ ಗ್ಲಾಸ್ ಅಷ್ಟು ರೈಸ್ ತಗೊಂಡಿದ್ದೀನಿ. ಸ್ವಲ್ಪ ಫ್ಲೇವರ್ಗಷ್ಟೇನೆ ಚೂರ್ ಹಾಕೊಂಡಿದ್ದೀನಿ. ಅರ್ಧ ಅರ್ಧ ಹಾಕೊಂಡ್ರು ತುಂಬಾ ಫ್ಲೇವರ್ ಆಗುತ್ತೆ. ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಅದನ್ನ ಒಂದ್ ಇಪ್ಪತ್ತು ನಿಮಿಷ ತೊಳೆದು ನೆನ್ಸಿಟ್ಕೊಳ್ಳಿ. ನೆಕ್ಸ್ಟ್ ಮಸಾಲೆ ರುಬ್ಕೊಳ್ಳಿಕ್ಕೆ ಒಂದ್ ಇಡೀ ಆಗಷ್ಟು ಹಸಿಮೆಣಸಿನ್ಕಾಯಿ, ಒಂದ್ ಹತ್ತನ್ನೆರಡು ಇದೆ, ಖಾರ ನೋಡಿ ಹಾಕೊಳ್ಳಿ. ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ, ಹಾಗೆ ಒಂದ್ ಎರಡು ಇಂಚಷ್ಟು ಶುಂಠಿ, ಒಂದೂವರೆ ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಹಸಿ ಬೆಳ್ಳುಳ್ಳಿ, ಸೊ ಸಿಪ್ಪೆ ಸಮೇತ ಹಾಕೋತಾ ಇದ್ದೀನಿ. ಇದಿಷ್ಟನ್ನು ರುಬ್ಕೋಬೇಕು, ಚಕ್ಕೆ ಲವಂಗ ಏನು ಬೇಡ, ಇದಿಷ್ಟು ರುಬ್ಕೊಳ್ಳಿ. ನೆಕ್ಸ್ಟ್ ಒಂದು ಕುಕ್ಕರ್ ಪ್ಯಾನ್ನಲ್ಲಿ ಆರರಿಂದ ಏಳು ಟೇಬಲ್ ಸ್ಪೂನ್ ಆಗಷ್ಟು ಎಣ್ಣೆನ ಬಿಸಿ ಮಾಡಿಕೊಂಡು ಹೋಲ್ ಸ್ಪೈಸಸ್ನೆಲ್ಲ ಹಾಕೊಂಡು ಕಾದಿರೋ ಎಣ್ಣೆಗೆನೆ ಸ್ವಲ್ಪ ಅರಿಶಿನ, ಒಂದು ಸ್ಪೂನಷ್ಟು ಖಾರದ ಪುಡಿ, ಒಂದು ಸ್ವಲ್ಪ ಉಪ್ಪನ್ನ ಹಾಕಿ ಅದೆಲ್ಲ ಘಾಟ್ ಹೋಗೋವರೆಗೂ ಸಣ್ಣೂರಿನಲ್ಲೇ ಫ್ರೈ ಮಾಡಿದ್ಮೇಲೆ ಮೊಟ್ಟೆನ ಹಾಕೋಬೇಕು. ಬೇಯಿಸಿರೋ ಮೊಟ್ಟೆ ಸ್ವಲ್ಪ ಸ್ಲಿಟ್ ಮಾಡಿ ಹಾಕೊಂಡಿದ್ದೀನಿ ಒಂದು ಐದು. ಇದೆಲ್ಲ ಎಣ್ಣೆನಲ್ಲಿ ಫ್ರೈ ಮಾಡಿ ಮೂರ್ ಕಟ್ ಆಗಷ್ಟು ಮೆಂತ್ಯ ಸೊಪ್ಪನ್ನ ತೊಳೆದು ಕಟ್ ಮಾಡಿ ಇಟ್ಕೊಂಡಿರೋದು. ಇದನ್ನ ಬಿಸಿ ಎಣ್ಣೆ, ಕಾದಿರೋ ಎಣ್ಣೆನಲ್ಲೇ ಮೊಟ್ಟೆ ಜೊತೆ ಹಾಕಿ ಉರಿಯೋದ್ರಿಂದ ಮೊಟ್ಟೆಗೂ ಮೇಥಿ ಫ್ಲೇವರ್ ಹಿಡಿಯುತ್ತೆ, ಚೆನ್ನಾಗಿರುತ್ತೆ. ಈ ತರ ನೋಡಿ ಎಣ್ಣೆ ಬಿಡೋವರೆಗೂ ಘಮ ಘಮ ಅನ್ನೋವರೆಗೂ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡು ಮೊಟ್ಟೆನ ಸೆಪ್ರೇಟ್ ಆಗಿ ತೆಗೆದಿಟ್ಕೋತಾ ಇದ್ದೀನಿ. ಇದ್ರಲ್ಲೇ ಬಿಟ್ರೆ ಮೊಟ್ಟೆ ಗಟ್ಟಿ ಆಗುತ್ತೆ, ಮಸಾಲೆ ಎಲ್ಲ ಕುದಿಸೋವರೆಗೂ ಇದ್ರೆ. ಸೊ ಈ ತರ ಫ್ರೈ ಮಾಡ್ಕೊಂಡು ತೆಗ್ದಿಟ್ಟು, ಇದು ನೋಡಿ ಚೆನ್ನಾಗಿ ಎಣ್ಣೆ ಎಲ್ಲ ಬಿಟ್ಟಿದೆ. ಇದೇ ತರ ಮಾಡ್ಕೊಳ್ಳಿ. ರುಬ್ಬಿರೋ ಮಸಾಲೆ ಹಾಕೋಬೇಕು. ಇದೇ ಹದದಲ್ಲಿ ರುಬ್ಕೊಳ್ಳಿ, ದಪ್ಪ ದಪ್ಪದಾಗಿದ್ರೆ ಚೆನ್ನಾಗಿರುತ್ತೆ. ಇದನ್ನು ಅಷ್ಟೇ ಎಣ್ಣೆ ಬಿಡೋವರೆಗೂ ಹುರ್ಕೋಬೇಕು. ಪ್ರತಿ ಐಟಮ್ಸ್ ಹಾಕುವಾಗನು ಈ ತರ ಮೀಡಿಯಂ ಉರಿನಲ್ಲಿ ಇಟ್ಕೊಂಡು ಮಸಾಲೆ ಎಲ್ಲ ಕುದಿಸಿದ್ರೆ ಒಳ್ಳೆ ಟೇಸ್ಟ್ ಅರೋಮಾ ಬರುತ್ತೆ. ನೋಡಿ ಈ ತರ ಎಣ್ಣೆ ಎಲ್ಲ ಬಿಟ್ಟಿದೆ. ಇವಾಗ ಎರಡು ಈರುಳ್ಳಿ ಉದ್ದುದಕ್ಕೆ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಈರುಳ್ಳಿ ಮಾತ್ರ ಚೆನ್ನಾಗಿ ಬೇಯಿಸ್ಕೋಬೇಕು. ಉರಿನ ಸಣ್ಣಗಿಟ್ಕೊಂಡು ಒಂದ್ ಲಿಡ್ನ ಕ್ಲೋಸ್ ಮಾಡಿ ಒಂದು ಎರಡ್ ಮೂರ್ ನಿಮಿಷ ಬೇಯಿಸ್ಕೊಳ್ಳಿ. ಈರುಳ್ಳಿ ಎಲ್ಲ ಸಾಫ್ಟ್ ಆದ್ಮೇಲೆ ಇದಕ್ಕೆ ಎರಡು ಟೊಮೆಟೊ, ಹುಳಿ ಟೊಮೆಟೊನೇ ತಗೊಂಡಿದ್ದೀನಿ ಮೀಡಿಯಂ ಸೈಜ್ದು. ಹಾಗೆ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ ಚುಚೂರ್ ಹಾಕೊಂಡ್ರೆ ಸಾಕು. ಒಂದ್ ಕಾಲ್ ಕಪ್ ಆಗಷ್ಟು ಮೊಸರು. ಮೊಸರು ಹಾಕದ್ಮೇಲೆ ಉರಿ ಮಾತ್ರ ಫುಲ್ ಸಿಮ್ನಲ್ಲೇ ಇಟ್ಕೊಂಡು ಮಾಡ್ಬೇಕು, ಅವಾಗೆ ರುಚಿ ಚೆನ್ನಾಗ್ ಬರೋದು ಬಿರಿಯಾನಿಗೆ. ಇದೆಲ್ಲ ಈ ತರ ಒಂದ್ ನಿಮಿಷ ಕುದಿಸಿದ್ಮೇಲೆ ಒಂದ್ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಧನಿಯಾ ಪುಡಿ, ಹಾಗೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಇದು ಬಿರಿಯಾನಿ ಮಸಾಲ ಪುಡಿ ಹಾಕ್ತಾ ಇದ್ದೀನಿ. ಅದಕ್ಕೆ ನಾನು ಚಕ್ಕೆ ಲವಂಗ ಏನು ರುಬ್ಬಕ್ ಹಾಕ್ಲಿಲ್ಲ, ಬಿರಿಯಾನಿ ಮಸಾಲಾನೇ ಹಾಕೊಂಡಿರೋದು. ಇದನ್ನು ಅಷ್ಟೇ ಸಣ್ಣೂರಿನಲ್ಲೇ ಇಟ್ಟು ರುಚಿಗೆ ತಕ್ಕಷ್ಟು ಉಪ್ಪು, ಮಸಾಲೆಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಅದೇ ತರ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಎಣ್ಣೆ ಬಿಡೋವರೆಗೂ, ಸುತ್ತ ಎಣ್ಣೆ ಬಿಡಬೇಕು. ಟೊಮೊಟೊ ಮೊಸರು ಎಲ್ಲ ಹದವಾಗಿ ಬೇಯಬೇಕು. ಅಲ್ಲಿವರೆಗೂ ಈ ತರ ಲಿಡ್ನ ಕ್ಲೋಸ್ ಮಾಡಿ ಒಂದ್ ಎರಡ್ ಮೂರ್ ನಿಮಿಷ ಬೇಯಿಸ್ಕೊಳ್ಳಿ. ಈ ತರ ಸುತ್ತ ಎಣ್ಣೆ ಬಿಟ್ಟ ಮೇಲೆ ಇದಕ್ಕೆ ಅಕ್ಕಿನ ಸೋರಿಸ್ಕೊಂಡು ನೆನೆಸಿರ್ತೀವಲ್ಲ, ಸೋರಿಸ್ಕೊಂಡು ಅಕ್ಕಿನ ಹಾಕಿ ಇದಕ್ಕೇನೆ ಮೊಟ್ಟೆ, ಬೇಯಿಸಿರೋ ಮೊಟ್ಟೆನೂ ಹಾಕೊಂಡು ಒಂದಕ್ಕೆ ಎರಡಷ್ಟು ನೀರು ಹಾಕೋಬೇಕು. ಅಂದ್ರೆ ಮೂರು ಗ್ಲಾಸ್ ಅಷ್ಟು ನೀರು, ರುಚಿಗೆ ತಕ್ಕಷ್ಟು ಉಪ್ಪು. ಇದು ಚೆನ್ನಾಗಿ ಕುದಿಯುವಾಗ ಅರ್ಧ ಹೋಳಷ್ಟು ನಿಂಬೆಹಣ್ಣಿನ ರಸ ಹಾಕೋತಾ ಇದ್ದೀನಿ. ರುಚಿ ಮಾತ್ರ ಅದ್ಭುತವಾಗಿರತ್ತೆ. ಇದು ಹೆಂಗೆ ಅಂದ್ರೆ ಅಕ್ಕಿ ಎಲ್ಲ ಮೇಲ್ ಬರ್ಬೇಕು, ಅಲ್ಲಿವರೆಗೂ ಕುದಿಸ್ಕೋಬೇಕು. ಇಲ್ಲ ಅಂದ್ರೆ ಒಂದ್ ಕಡೆ ಅನ್ನ ಒಂದ್ ಕಡೆ ಮಸಾಲೆ ಸಪ್ಪೆ ಆಗುತ್ತೆ ರೈಸು. ಈ ತರ ಚೆನ್ನಾಗಿ ಕುದಿ ಬರ್ಬೇಕು. ಕುದಿ ಬಂದ್ಮೇಲೆ ನಿಂಬೆಹಣ್ಣಿನ ರಸ ಹಾಕೊಂಡು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಅಕ್ಕಿ ಎಲ್ಲ ಮೇಲ್ ತೇಲುತ್ತಲ್ವ, ಅವಾಗ ಒಂದು ವಿಷಲ್ ಕೂಗ್ಸಿ ಸಿಮ್ನಲ್ಲಿ ಒಂದ್ ಅರ್ಧ ನಿಮಿಷ ಬಿಟ್ಟು ತೆಗೆದ್ರೆ ಸೂಪರ್ ಟೇಸ್ಟಿಯಾಗಿ ಮೆಂತ್ಯ ಸೊಪ್ಪು ಮೊಟ್ಟೆ ಬಿರಿಯಾನಿ ರೆಡಿ ಆಗುತ್ತೆ. ಏನ್ ಚೆನ್ನಾಗಿರುತ್ತೆ ಗೊತ್ತಾ ಕಾಂಬಿನೇಷನ್ಗೆ. ನಾನಿವತ್ತು ಚಿಕನ್ ಮಾಡ್ಕೊಂಡಿದ್ದೀನಿ. ಸುಮ್ಮನೆ ಡ್ರೈ ಚಿಕನ್ ಕೇಳಿದ್ರು, ಚಿಕನ್ ಬಿರಿಯಾನಿ ಮಾಡೋಣ ಅಂತ ಚಿಕನ್ ತಂದಿದ್ದು, ಬಟ್ ಮೊಟ್ಟೆ ಬಿರಿಯಾನಿ ಜೊತೆಗೆ ಚಿಕನ್ ಫ್ರೈ ಮಾಡ್ಕೊಳ್ಳೋಣ ಅಂತ ಇವತ್ತು ಸ್ಪೆಷಲ್ ಆಗಿ ಮಾಡಿದ್ದು. ತುಂಬಾ ಚೆನ್ನಾಗಿತ್ತು ಟೇಸ್ಟು. ಮೆಂತ್ಯ ಸೊಪ್ಪುದು ಆ ಥರ ಕಹಿ ಕಹಿ ಅಂತ ಏನು ಅನ್ಸಲ್ಲ. ಈ ತರ ನೀವು ಎಣ್ಣೆನಲ್ಲೇ ಫ್ರೈ ಮಾಡುವಾಗ ಟೇಸ್ಟ್ ಇನ್ನೂ ಹೆಚ್ಚಾಗತ್ತೆ. ನೋಡಿ ಎಷ್ಟು ನಿಮ್ಗೆ ಹಾಕಿರೋದ್ ಕಾಲ್ ಗ್ಲಾಸ್ ಅಷ್ಟು ಅಷ್ಟೇ ಬಾಸ್ಮತಿ ರೈಸ್, ಬಟ್ ಎಲ್ಲಾ ಅಗ್ಳುಗಳು, ಅನ್ನದ ಅಗ್ಳುಗಳು ಉಡಿ ಉಡಿಯಾಗಿ ಚೆನ್ನಾಗಿ ಬಂದಿದೆ ಉದ್ದುದ್ದಕ್ಕೆ. ಸೊ ಇಷ್ಟ ಆಯ್ತಾ ಈ ರೆಸಿಪಿ? ಖಂಡಿತ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.